ಸಮಾಜದಲ್ಲಿ ವೆಲ್‌ನೆಸ್ ಹೆಚ್ಚಿಸಲು ಸೇವಾ ಮನೋಭಾವ ಹೊಂದಿರುವ ವೈದ್ಯರುಗಳ ಸೇವೆ ಅಗತ್ಯ: ಸಚಿವ ದಿನೇಶ್ ಗುಂಡೂರಾವ್. ಇಂದು ನಗರದ ಕನಕಪುರ ರಸ್ತೆಯಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ "ಧೀ" ಇನ್ನೂರ ಏಳು ಬೆಡ್ ಗಳ ಸುಪರ್‌ಸ್ಪೇಷಾಲಿಟಿ ಆಸ್ಪತ್ರೆಯ ಲೋಕಾರ್ಪಣೆಯ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆರೋಗ್ಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್, ಗುರುದೇವ್ ರವಿಶಂಕರ್ ಗುರೂಜಿ ಹಾಗೂ ಆಸ್ಪತ್ರೆಯ ಸಿಇಒ ಡಾಕ್ಟರ್ ಚಂದ್ರಶೇಖರ್ ಚಿಕ್ಕಮುನಿಯಪ್ಪ ಭಾಗವಹಿಸಿ ವಾಹಿನಿಯೊಂದಿಗೆ ಮಾತನಾಡಿದರು.
ವಂದಿಸುತ್ತಾ ಒಂದೇ ಒಂದು ವಿಷಯವನ್ನು ಹೇಳಲಿಕ್ಕೆ ಬಯಸ್ತೇನೆ. ವೇದಿಕೆ ಮೇಲೆ ಇರತಕ್ಕಂಥ ನನ್ನ ಗುರುಗಳು, ಮೆಂಟರ್ಸ್, ಫ್ರೆಂಡ್ಸ್, ಡೆಲಿಗೇಟ್ಸ್, ಡಿಗ್ನಿಟರೀಸ್ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಾ, ವರ್ಷ ವರ್ಷ ಗುರುದೇವರಿಗೆ ಹೋಗಿ ಆಶೀರ್ವಾದ ತಗೊಂಡ್ಬರ್ತಾ ಇದ್ವಿ. ಗುರುದೇವರು ಎಲ್ಲದನ್ನು ಮರೆತು ಕೋವಿಡ್ ಅನ್ನೋದು ಲೆಕ್ಕಿಸದೆ ನಮಗೆಲ್ಲ ಒಂದು ದರ್ಶನ ಕೊಡುವಂಥ ಅವಕಾಶ ಸಿಕ್ತು. ಆ ಕಷ್ಟ ಕಾಲದಲ್ಲಿ ನಾನು ಗುರುದೇವರಲ್ಲಿ ಬೇಡ್ಕೊಂಡೆ ಹೋಗಿ, ಅಲ್ಲ ಎಲ್ಲ ಅನುಭವಿಸಿದ್ಯಾ, ಇದೇನು ಕಷ್ಟ ಅಲ್ಲ, ಸುಮ್ಮನೆ ಇದ್ಬಿಡು, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಆವಾಗ ಅವರ ಪಾದಗಳಿಗೆ ವಂದಿಸಿ ನಾನು ಕೇಳ್ಕೊಂಡೆ, ಗುರುದೇವ್, ನಾನು ಕನಕಪುರ ರೋಡಲ್ಲಿ ಒಂದು ಹಾಸ್ಪಿಟಲ್ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀನಿ, ಅದನ್ನ ನೀವೇ ಬಂದು ಇನಾಗ್ರೇಷನ್ ಮಾಡಬೇಕು ಅಂತ ಹೇಳಿದೆ. ಆವಾಗ ನಕ್ಕಿದ್ರು. ನನ್ನ ಅವರ ಆಶ್ರಮದ ಆಸ್ಪತ್ರೆಯ ನಿರ್ವಾಹಕರಿಗೆ ಪರಿಚಯ ಮಾಡಿಕೊಟ್ರು. ಅದಾಗಿ ನಾಲ್ಕು ವರ್ಷ ಆಗಿದೆ. ಆವಾಗ ಯಾವುದೇ ರೀತಿಯ ಪ್ಲಾನ್ ಕೂಡ ಇರಲಿಲ್ಲ, ಹಾಸ್ಪಿಟಲ್ದಾಗಲಿ ನನಗೆ ಬಿಲ್ಡಿಂಗ್ ಸಿಕ್ಕಿರಲಿಲ್ಲ. ದೇವರ ದಯೆಯಿಂದ, ಗುರುದೇವರ ದಯೆಯಿಂದ ಎಲ್ಲ ಒಟ್ಟುಗೂಡಿ ಈ ದಿವಸ ಗುರುದೇವರೇ ಬಂದು ನಮ್ಮ ಆಸ್ಪತ್ರೆಯನ್ನ ನಮಗೆಲ್ಲರಿಗೂ ಡೆಡಿಕೇಶನ್ ಸೆರೆಮನಿಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದು ಅನ್ಬಿಲಿಯಬಲ್. ಎಲ್ಲರೂ ಕೇಳಿದ್ರು ನನಗೆ, ಹೇಗಪ್ಪ ಇದು, ಗುರುದೇವರಿಗೆ ಹ್ಯಾಕ್ ಕರೆಸ್ದೆ ನೀನು, ಹ್ಯಾಕ್ ಗೊತ್ತು ಅವರು? ನನಗೆ ಯಾರು ಗೊತ್ತಿಲ್ಲಪ್ಪ, ದೇವರಂದೇ ಆಶೀರ್ವಾದ ಅಂತ ಹೇಳಿದೆ. ನಮಗೆ ಓಪನಿಂಗ್ ಮಾಡಕ್ಕೆ ಹೇಳ್ರಿ ಅಂತ ಕೇಳಿದೆ. ಅವರು ಭೇಟಿ ಮಾಡಿದ್ರು, ಬಟ್ ಈ ವಿಷಯ ಮಾತಾಡ್ಲಿಕ್ಕೆ ಆಗ್ಲಿಲ್ಲ. ಸೊ ನನಗೆ ಲಾಸ್ಟ್ ಮೊಮೆಂಟ್ವರೆಗೂ, ಈ ಒಂದು ವಾರದಿಂದವರೆಗೂ ನನಗೆ ಅವರ ಕರುಣೆ ಸಿಕ್ಕಿರ್ಲಿಲ್ಲ. ನಾನು ದಿನ ನಿದ್ದೆ ಮಾಡೋದು ಬಿಟ್ಟು ಯಾವಾಗಪ್ಪ ಒಪ್ಕೊಂತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಕುವರ್ಜಿ ಬಂದು ಒಂದು ರಾತ್ರಿ ಫೋನ್ ಮಾಡಿದ್ರು, ಮೊನ್ನೆ ನಾಲ್ಕೈದು ದಿವಸದೆ ಗುರುದೇವ್ ಬರ್ತಾರೆ ಅಂತ ಹೇಳಿದ್ರು. ಅಷ್ಟೇ, ನೆಕ್ಸ್ಟ್ ಎಲ್ಲ ಆಟೋಮೆಟಿಕ್ ಆಗಿ ಆಗಿದೆ.
ಸೊ ಗುರುದೇವರಲ್ಲಿ ಇದಕ್ಕೋಸ್ಕರ ಅವ್ರಿಗೆ ಅದೇನು ಶಕ್ತಿ ಇದೆಯೋ ಏನಿದೆಯೋ ನಮಗೆ ಬಂದು ಇಲ್ಲಿ ಬಂದು ಆಶೀರ್ವಾದ ಮಾಡೋಂಥ, ಅವರಿಂದ ಆಶೀರ್ವಾದ ತಗೊಳ್ಳೋಂಥ ಏನೋ ಅವಕಾಶನ ದೇವ್ರು ನಮ್ಗೆ ಕೊಟ್ಟಿದ್ದಾನೆ, ಗುರುದೇವರು ಕೊಟ್ಟಿದ್ದಾರೆ. ಅದರಿಂದ ನಮ್ಗೆ ತುಂಬ ತುಂಬ ಖುಷಿಯಾಗಿದೆ. ನಮ್ಮ it is a very good day and a very emotional day. Thank you, thank you Gurudev for coming.
ಓಂ ನಮಃ ಪ್ರಣವಾರ್ಥಾಯ ಶುದ್ಧಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣ. ಮತ್ತೆ ನೆಚ್ಚಿ ನೆಚ್ಚುಮೆಚ್ಚಿನ ಚಂದ್ರಶೇಖರ ಚಿಕ್ಕಮುನಿಯಪ್ಪನವರೇ, ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ನಮ್ಮೆಲ್ಲ ಪ್ರೀತಿಯ ಬಂಧು ಬಾಂಧವರೇ, ನಮ್ಮ ಸನಾತನ ಪರಂಪರೆಯಿಂದ ಹಿಂದಿನಿಂದ ತಂದೆ, ತಾಯಿ, ಗುರು, ಅತಿಥಿ ಮತ್ತೆ ಐದನೇದು ಡಾಕ್ಟರ್ ರೂಪದಲ್ಲಿ ಬರ್ತಾರೆ. ವೈದ್ಯೋ ನಾರಾಯಣೋ ಹರಿಹಿ ಅಂತ ಹೇಳಿದ್ದಾರೆ. ನಾರಾಯಣ ಅಂದ್ರೆ ದೇವಸ್ಥಾನಕ್ಕೆ ಹೋಗಿ ನೋಡ್ಬೇಕಾಗಿಲ್ಲ, ನಮ್ಮ ಶರೀರವನ್ನು ಕಾಪಾಡ್ತಕ್ಕಂಥವ್ರು ಯಾರು? ವೈದ್ಯರು, ಡಾಕ್ಟರು. ಅವರೇ ಹರಿಯ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಈ ಆಸ್ಪತ್ರೆಯಲ್ಲಿ ಶುರು ಮಾಡಿ ಅದು ಚಂದ್ರಶೇಖರ್ ಆಶೀರ್ವಾದ ಖಂಡಿತ ಇರುತ್ತೆ. ಜೊತೆಗೆ ಇದು ಈಗ ತಾನೇ ಹೇಳ್ತಾ ಇದ್ರು, ಅಲ್ಲಿಂದ ಕೆಲವು ಮಕ್ಕಳಿಗೆ ಯಾರು ಬಡವರು, ಯಾರು ಇದಕ್ಕೆ ಯಾರಿಗೆ ಸೌಕರ್ಯ ಇಲ್ವೋ, ಸೌಲಭ್ಯ ಇಲ್ವೋ ಅಂಥವ್ರಿಗೂ ಕೂಡ ಅವರಿಗೆ ಟ್ರೀಟ್ಮೆಂಟ್ ಮಾಡೋದು ಒಂದ್ ಕಡೆ, ಅವ್ರಿಗೆ ಓದಿಸೋದು ಎಲ್ಲ ಮಾಡ್ತಕ್ಕಂಥ ಜವಾಬ್ದಾರಿ ನಾವು ತಗೊಂಡಿದ್ದೀವಿ. ನಮ್ಮಲ್ಲಿ ಹಾಸ್ಪಿಟಲ್ಗೆ ಬಹಳ ಕಡಿಮೆ ಇದೆ, ಡಾಕ್ಟರ್ದಂತೂ ಇನ್ನೂ ಹೆಚ್ಚು ಕಡಿಮೆ. ನಮ್ಮ ಸಮಾಜ ಸ್ವಸ್ಥವಾಗಿರ್ಬೇಕಿದ್ರೆ, ನಮ್ಮ ಶರೀರವು ಗಟ್ಟಿಮುಟ್ಟಿಯಾಗಿರ್ಬೇಕಿದ್ರೆ ವೈದ್ಯರು ಅದರ ಪಾತ್ರ ಬಹಳ ದೊಡ್ಡ ಪಾತ್ರ ವಹಿಸ್ತಾರೆ. ಬರೀ ರೋಗ ಬಂದ್ರೆ ಮಾತ್ರ ಡಾಕ್ಟರ್ ಹತ್ರ ಹೋಗ್ಬೇಕು ಅಂತಲ್ಲ, ರೆಗ್ಯುಲರ್ ಚೆಕಪ್ಸು ನಾವು ಮಾಡ್ಕೋತಿರ್ಬೇಕು. ಮತ್ತೆ ಜೀವನ ಶೈಲಿ, ಜೀವನದಲ್ಲಿ ಯಾವಾಗ ನಾವು ಹೇಗೆ ಊಟ ಮಾಡಬೇಕು, ಏನ್ ತಗೋಬೇಕು, ಯಾವ ವೈಟಮಿನ್ಸ್ ತಗೋಬೇಕು, ಹೆಂಗೆ, ಇವೆಲ್ಲವನ್ನೂ ಕೂಡ ನಾವು ಮನದಟ್ಟು ಮಾಡ್ಕೋಬೇಕಿದ್ರೆ ಮಾಡಿದರೆ ಇನ್ನೂರು ಬೆಡ್ ಹಾಸ್ಪಿಟಲ್ ಇಲ್ಲಿ ಮಾಡಿರೋದು ಈ ಸ್ಥಾನೀಯ ಜನಗಳಿಗೆ ತುಂಬಾ ಅನುಕೂಲ ಆಗ್ತದೆ. ಅದರಿಂದ ನಮ್ಮ ಸ್ಥಾನ ಈ ಜಾಗದಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಆರೋಗ್ಯ ಚೆನ್ನಾಗಿ ದೃಢವಾಗಿರಲಿ, ಅವ್ರು ಈ ಥರ ಜನಸೇವೆ ನಡೀತಾ ಇರಲಿ ಅಂತ ನಾವು ಆಶಿಸ್ತಾ, ಒಂದು ಸಮಗ್ರ ದೃಷ್ಟಿಕೋನದಿಂದ ಜೀವನ ನೋಡ್ಬೇಕಾದ್ರೆ ಇವತ್ತು ನೋಡಿದ್ರೆ ಡಿಪ್ರೆಷನ್ ಎಲ್ಲ ಕಡೆ ಜಾಸ್ತಿ ಆಗ್ತಾ ಇದೆ. ಹಾಗೆ ಸಮಾಜದಲ್ಲಿ ಎಲ್ಲ ಇವಾಗ ಜಾಯಿಂಟ್ ಎಲ್ಲ ಹರಿದು ಬಿದ್ದು ಹೋಗ್ಬಿಡ್ತಾ ಇದೆ. ಆ ಎಲ್ಲ ಜಾಯಿಂಟು ಸರಿಯಾಗಿರ್ಬೇಕು, ಗೊತ್ತಾಗ್ತದೆ. ಇಲ್ಲಿದ್ರೆ ಸಮಾಜ ನಡೆಯಕ್ಕಾಗಲ್ಲ. ಇವಾಗ ಕಾಲಲ್ಲಿ ನಮ್ಮ ಜಾಯಿಂಟ್ ಒಂದಾಗಿರ್ಬೇಕು. ಎಲ್ಲ ಜಾತಿಯವರು ಧರ್ಮದವರು ಒಂದಾಗಿ ಸೇರಿದ್ರೆ ಮಾತ್ರ ಸಮಾಜದ ಜಾಯಿಂಟ್ ಎಲ್ಲ ಸರಿ ಇದ್ರೆ ಮಾತ್ರ ಸಮಾಜ ಸರಿಯಾಗಿ ನಡೆಯುತ್ತೆ. ಹಾಗೆ ಸಮಾಜದ ಮುಖ್ಯವಾದ ಒಂದು ಜಾಯಿಂಟ್ ಏನು ಅಂದ್ರೆ ಮಹಿಳೆಯರು. ಮಹಿಳೆಯರು ಚೆನ್ನಾಗಿರ್ಬೇಕು, ಸುರಕ್ಷಿತವಾಗಿರ್ಬೇಕು, ಅದು ತುಂಬಾ ಅವಶ್ಯಕತೆ ಇದೆ. ಇಲ್ಲಿ ಬಹಳಷ್ಟು ಮಹಿಳಾ ಡಾಕ್ಟರ್ಸು ಇಲ್ಲಿದ್ದಾರೆ. ಆ ಬಹಳ ಎಂತ ಸೊಗಸಾಗಿ ಮಾಡಿ ಇವಾಗ ತಾನೇ ಒಳಗಡೆ ಒಂದು ರೌಂಡ್ ನೋಡ್ಕೊಂಬಂದು ಪ್ರತಿಯೊಂದು ಬಹಳ ಸೊಗಸಾಗಿ ದೃಷ್ಟಿಗೋಚರವಾಗಿ ಇಟ್ಟಿದ್ದಾರೆ. ನೋಡ ನೋಡಿದ ತಕ್ಷಣನೇ ಗೊತ್ತಾಗ್ತಿಲ್ಲ ಏನೇನಿದೆ, ಎಲ್ಲ ಅಂಗಗಳಿಗೂ ಏನೇನು ಬೇಕೋ ಅದೆಲ್ಲವನ್ನು ಸರಿ ಮಾಡ್ತಕ್ಕಂಥ ಒಂದು ಹಾಸ್ಪಿಟ್ಲ್ ಆಗಿ ಧೀ ಹಾಸ್ಪಿಟ್ಲ್ ಅಂತಿದೆ. ಧೀ ನಮ್ಮಲ್ಲಿ ಮುಖ್ಯವಾದ ಪ್ರಾರ್ಥನೆ ಇದು, ಧಿಯೋ ಯೋನ ಪ್ರಚೋದಯಾತ್. ಭಗವಂತ ನಮಗೆ ಸರಿಯಾದ ಬುದ್ಧಿ ಕೊಡಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ. ಬುದ್ಧಿ ಒಂದು ಸರಿ ಇದ್ರೆ ನಮ್ಮ ವ್ಯವಹಾರ ಸರಿ ಇರ್ತದೆ, ನಮ್ಮ ಆಚಾರ ವಿಚಾರ ವ್ಯವಹಾರ ಎಲ್ಲವೂ ಸರಿ ಹೋಗ್ತದೆ. ಅದಕ್ಕೆ ಅವರು ಸರಿಯಾದ ಹೆಸರನ್ನು ಇಟ್ಟಿದ್ದಾರೆ ಧೀ ಹಾಸ್ಪಿಟ್ಲ್ ಅಂತ. ಇಂಗ್ಲೀಷಲ್ಲಿ ನೋಡಿದ್ರೆ ಧೀ ಹಾಸ್ಪಿಟ್ಲ್ ಅಂದ್ರೆ ಇದೇ ನಿಜವಾದ. ಎಲ್ಲಿ ವೈದ್ಯರಿಗೆ ಬರೀ ಚಾರ್ಜ್ ಮಾಡಿ ಡಿಸ್ಚಾರ್ಜ್ ಮಾಡೋದಲ್ಲ, ಒಂದು ಕಂಪ್ಯಾಷನ್ ಇರೋದೇ ಧೀ ಹಾಸ್ಪಿಟಲ್. ಎಲ್ಲ ಅವರ ಹೃದಯದಲ್ಲಿ ಒಂದು ಸ್ಪಂದನ ಇದೆ, ನಮ್ಮ ರೋಗಿಗಳನ್ನ ಮಕ್ಕಳ ಹಾಗೆ ನೋಡ್ಕೊಳ್ತಕ್ಕಂಥ ಮಾತೃತ್ವ ಇದೆ. ಆ ಭಾವ ಇದ್ರೆ ಮಾತ್ರ ಅದು ಒಳ್ಳೆ ಹಾಸ್ಪಿಟ್ಲ್ ಆಗ್ತದೆ. ಆ ಥರ ಈ ಒಂದು ಒಳ್ಳೆ ಹಾಸ್ಪಿಟಲ್ನ ಇಲ್ಲಿ ಈ ಜನಗಳಿಗೆ ನೀವು ಇವತ್ತು ಸಮರ್ ಲೋಕಾರ್ಪಣೆ ಮಾಡ್ತಾ ಇದ್ದೀರಾ. ಇದು ನಿಮಗೆಲ್ಲ ಇನ್ನೂ ಮುಂಚೆ ಒಳ್ಳೇದಾಗಲಿ. ಹೀಗೆ ಹಲವಾರು ಹಾಸ್ಪಿಟಲ್ ಹಾಸ್ಪಿಟಲ್ಸ್ ಅಂತ ಹಾಕಿದ್ದಾರೆ, ಅದರಿಂದ ಮುಂದೆ ಹಲವಾರು ಕಡೆ ಇದರ ಬ್ರಾಂಚ್ಗಳು ಬರಲಿ ಅಂತ ಹಾರೈಸ್ತಾ ನಮ್ಮೆರಡು ಮಾತನ್ನು ಮುಗಿಸ್ತೀವಿ. ಓಂ.
ಇದೀವಿ. ಅವರ ಅಕಾಡೆಮಿ ಫಾರ್ ಕ್ರಿಯೇ ಸಮಯದ ಪರವಾಗಿ ವಿಶೇಷ ಅವರಿಗೆ ನಮಗೆ ಸ್ವಾಗತಿಸಬೇಕಾಗಿ, ಅವರ ಬಗ್ಗೆ ನಮಗೂ ಕೂಡ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡ್ಬೇಕಾಗಿ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ. ನಮ್ಮ ಧೀ ಹಾಸ್ಪಿಟಲ್ಸ್ ನ ಸಿಇಒ ಆಗಿರುವಂತಹ ಸೀನಿಯರ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜನ್.
ನೆನಪಾಗಿದ್ದು, ನಾನು ರೋಟರಿಯಲ್ಲಿದ್ದೆ, ಅವರು ರೋಟರಿಯಲ್ಲೇ ನಾನು ಮೀಟ್ ಮಾಡಿದ್ದು. ಈ ಡಯಾಲಿಸಿಸ್ ಅನ್ನೋದು ಏನೋ ಅದು ಅಫೋರ್ಡಬಲ್ ಜನಕ್ಕೆ. ಅವರು B P L card holder ಆಗಿರಿದ್ರೆ ಅವ್ರಿಗೆ ಸಾವಿರದ ಐನೂರು ರೂಪಾಯಲ್ಲೇ ಮಾಡ್ತೀವಿ. ಅದೇ ರೋಟರಿ ಈಗ ಮಾಡಿದಾಗ ಮೋನಿಕಾ ಹುನಗುಂದ್ ಅಂತ ರೋಟರಿ ಹಾರ್ಮನಿ ಅವರು, she is the director of women in Rotary. ಅವ್ರ ಹತ್ರ ಹೇಳಿದೆ ಈ ಥರ ರೋಟರಿ ಸೆಂಟರ್ ಮಾಡ್ತಾ ಇದೀವಿ ಅಂತ. ಅವರು she said I will help you doctor ಅಂತ. ಶಂಕರ್ ಡಾಕೋಜಿ ಸರ್ಗೆ.
ನಾನು when I met Doctor Chandrashekhar Chikkamuniyappa about two thousand eighteen ನೈನ್ಟೀನಲ್ಲಿ, I think we wanted to meet each other. ಅವಾಗ ಯಾವಾಗ ಮೀಟ್ ಮಾಡೋಣ ಅಂತಂದರೆ ಟೈಮ್ ಇರಲಿಲ್ಲ ಅವರು ಕೂಡ. Then ಅವ್ರ ಹಾಸ್ಪಿಟ್ಲಲ್ಲಿ I think people's tree ಅಂತ ಕಾಣ್ತೆ, I think ಬಗ್ಗೆ ಬರ್ತೀರಾ ಅಂತ, ಬರ್ತೀನಿ ಅಂದರು. Then we came at five thirty five forty five we were together. ಲಾಲ್ಬಾಗಲ್ಲಿ walking ಹೋದ್ವಿ. ನಾನು ಕೇಳಿದೆ, ಡಾಕ್ಟರ್ ನಿಮ್ಗೆ ಏನು ಬೇಕು, ಏನು what is your intention ಅಂತ. ಅಂತೇಳಿ ಈಗ ರೋಟ್ರಿ ಅವ್ರದ್ದು ಹೆಂಗಿರುತ್ತೆ ಅಂದರೆ ಫಿಲಾಸಫಿ ಆ್ಯಂಡ್ ಗಿವಿಂಗ್ ಬ್ಯಾಕ್ ಅಂದರೆ ಅವ್ರಿಗೆ ನಾನು ಹೇಳಿದ್ರು, ಸರ್ ನಾನು ಸರ್ ನನಗೆ ಸಹಕಾರ ಕೊಡ್ತು ಅಲ್ಲಿ ಸ್ಕೂಲ್ ಮಾಡಬೇಕು ಅಂತ ಇದ್ದೀನಿ ಅಂತ ಹೇಳಿದ್ವಿ. ಸೊ ಅದಾದ ಮೇಲೆ ನಿಂತ್ಕೊಂಡು ಅವ್ರಿಗೆ ಅವರು ಬೆಂಗಳೂರಲ್ಲಿದ್ದರೂ ಕೂಡ ಅವ್ರ ಮನಸ್ಸೆಲ್ಲ ಹೊಸಕೋಟೆ ಚಿಕ್ಕ ಹಲಿಗೆ ಅಲ್ಲೇ ಇದೆ ಅಂದರೆ ಅಂದರೆ ನಾನು ಹೇಳೋದು, ನಾವು ಹುಟ್ಟಬೇಕಾದ್ರೆ ಒಂದು ರೂಪಾಯಿ ತರಲಿಲ್ಲ, ಹುಟ್ಟಬೇಕಾದ್ರೆ ಒಂದು ರೂಪಾಯಿ ತರಲಿಲ್ಲ, ಹೋಗಬೇಕಾದ್ರೆ ಒಂದು ರೂಪಾಯಿ ತೊಗೊಂಡೋಗಿ ಹೋಗೋದಿಲ್ಲ, ಹೋಗ್ಬೇಕಾದ್ರೆ ಕೂಡ ಒಂದು ರೂಪಾಯಿ ತೊಗೊಳಕ್ಕೆ ಆಗೋದಿಲ್ಲ. ಅದ್ರ ಮಧ್ಯೆ ಏನು ಮಾಡ್ತೀವಿ ಅಂದರೆ ಲೋಕದಲ್ಲಿರೋ ಒಂದೊಂದು ಏನು ಸವಲತ್ತುಗಳಿದೆಯಲ್ಲ, ಆಲ್ this amenities, ಅದನ್ನೇ ನಮಗೆ ಸ್ವಂತಕ್ಕೆ ಉಪಯೋಗಿಸ್ಕೊಳ್ತೀವಿ. ಅದನ್ನು ಮರೆತು ಹೋಗೋಕ್ಕೆ ಮೊದಲು ಸಮಾಜಕ್ಕೆ ಏನಾದ್ರು ಋಣ ತೀರಿಸಿ ಹೋಗೋಣ ಅಂತ ಒಂದು, that is the philosophy ನಾವು ಫಾಲೋ ಮಾಡೋದು ನಮ್ಮ ರೋಟ್ರಿಲಿ. ಇದು ಸೂಪರ್ ಫಿಲಾಸಫರ್. ಅವರಿಗೆ ನನ್ನ ಮೆಂಟರ್ ಅಂತ ಹೇಳ್ತಾರೆ, ಅದೆಲ್ಲ ಸುಳ್ಳದು. ಅವರು ಸಾವಿರ ಜನಕ್ಕೆ ಮೆಂಟರಿಂಗ್ ಮಾಡೋ ಕೆಪಾಸಿಟಿ ಇದೆ ಅವ್ರಿಗೆ. And he he is an inspiration for me. ನಾನು ಮೆಂಟರ್ ಅಂತಲ್ಲ, ಅವರು ಸಾವಿರ ಜನಕ್ಕೆ ಮೆಂಟರ್ ಆಗಿದ್ದಾರೆ. ಅವ್ರು ನೋಡ್ಕೊಂಡು ಬೇರೆ ಡಾಕ್ಟರ್ಗಳು ಫಾಲೋ ಅಪ್ ಮಾಡಬೇಕಾಗ್ತದೆ. ಇನ್ನೊಂದು ನಮ್ಮ ರೋಟ್ರಿಲಿ ನಮ್ಮದು ಬಾರ್ಡರ್ಲೆಸ್ ವರ್ಲ್ಡ್ ಅಂತ, ನಮಗೆ ಪ್ರಪಂಚ ಎಲ್ಲ ಒಂದೇ. ಇನ್ನೂರ ಇಪ್ಪತ್ತು ದೇಶಗಳಲ್ಲಿ ನಮ್ಮ ರೋಟ್ರಿ ಇದೆ. ಒಂದು ದಿನ ಪ್ರಪಂಚದ ಗೌರ್ಮೆಂಟ್ ಆಗಬೇಕು. ಇಪ್ಪತ್ತೆರಡು ಪರ್ಸೆಂಟ್ ಯಾವುದು ಡಿಫೆನ್ಸ್ ಯೂಸ್ ಮಾಡ್ತೀವಲ್ಲ, ಎಂಟೈರ್ ಬಜೆಟ್, ಒನ್ ವರ್ಲ್ಡ್ ಬಜೆಟ್ನ ಅಂಡರ್ ಡೆವಲಪ್ಡ್ ಪ್ಲೇಸಸಲ್ಲಿ ವರ್ಕ್ ಮಾಡಬೇಕು. ಅದಕ್ಕೆ ನಾವು ರೋಟ್ರಿ ಪಣ ತೊಟ್ಟಿದೆ.
ಕೊಳ್ತಾ ಇದೀವಿ. Director of Medicap Services and also senior consultant orthopedic surgeon.
ಅದು ಏನಿದು ಧೀ ಅಂದ್ರೆ ಏನು ಅಂತ ನಾನೇನೋ ಡಿ ಎಚ್ ಇ ಏನೋ ಇರ್ಬೋದು ಅಂತ ಕೇಳಿದೆ. ಅವರು ಹೇಳಿದ್ರು, ಇದು ನಮ್ಮ ಸಂಸ್ಕೃತದ ಒಂದು ಧೀ ಅಂತ ಹೇಳಿದ್ರೆ ಎಲ್ಲವೂ ಕೂಡ ಕೂಡುವಂಥದ್ದು, ದೇಹ, ಮನಸ್ಸು, ಆತ್ಮ ಎಲ್ಲ ಕೂಡುವಂಥ ಒಂದು ಪದಕ್ಕೆ ಧೀ ಅಂತ ಹೇಳುವಂಥ ಒಂದು ಒಂದು ಅಕ್ಷರ ಅಂತ ಹೇಳಿದ್ದಾರೆ. ಬಹಳ ಒಂದು ವಿಶೇಷವಾದಂಥ ಹೆಸರನ್ನು ಇಟ್ಟಿರುವಂಥದ್ದು. ಬಹುಶಃ ಇದು ನಮ್ಮ ಆರೋಗ್ಯ ಕ್ಷೇತ್ರಕ್ಕೆ ಹತ್ತಿರವಾದಂಥ ಸಂಬಂಧ. ಯಾಕಂದ್ರೆ ಆರೋಗ್ಯ ಅಂತ ಹೇಳಿದಾಗ ಇದು ಕೇವಲ ನಮ್ಮ ಶರೀರದ ಒಂದು ವಿಚಾರ ಒಂದೇ ಅಲ್ಲ, ಇದು ನಮ್ಮ ಮನಸ್ಸು, ನಮ್ಮ ದೇಹ, ನಮ್ಮ ಶರೀರ, ನಮ್ಮ ಚಿಂತನೆ, ನಮ್ಮ ಒಂದು ಜೀವನ ಶೈಲಿ, ನಮ್ಮ ನಡೆ ನುಡಿ ನಡವಳಿಕೆ ಇವೆಲ್ಲ ಕೂಡ ಕೂಡ ಬಂದಾಗ ಅದು ಆರೋಗ್ಯಕ್ಕೆ ಬಹಳ ಹತ್ತಿರ ಸಂಬಂಧ ಇರ್ತದೆ. ಹೇಳಿದೆ ಬಹುತೇಕ ಅನೇಕ ಅನ ಅನಾರೋಗ್ಯಕ್ಕೆ ಒಳಗಾಗ್ತಕ್ಕಂಥ ಸಂದರ್ಭಗಳು ಹೇಗೆ ಬರ್ತದೆ ಅಂತ ಹೇಳಿದ್ರೆ, ಅದು ನಾವೇ ನಮ್ಮ ಒಂದು ಜೀವನ ಶೈಲಿ, ನಮ್ಮ ನಡೆ ನುಡಿಯಿಂದನೇ ಬರ್ತಕ್ಕಂಥದ್ದು. ಮನುಷ್ಯ ಎಲ್ಲೊಂದ್ ಕಡೆ ಆರೋಗ್ಯ, ನನ್ಗೆ ಆರೋಗ್ಯ ಕೆಡೋದಿಲ್ಲಪ್ಪ, ನಾನ್ ಚೆನ್ನಾಗಿರ್ತೀನಿ, ದೌರ್ಬಲ್ಯತನ ಅಥವಾ ಒಂದು ಸ್ವಭಾವ ಅಂತಾನೆ ಹೇಳ್ಬೋದು. ನಮಗೇನ್ ಕ್ಯಾನ್ಸರ್ ಬರಲ್ಲ, ನಮ್ಗೇನ್ ಹಾರ್ಟ್ ಅಟ್ಯಾಕ್ ಆಗಲ್ಲ, ನನ್ಗೇನ್ ತೊಂದರೆ ಆಗಲ್ಲ, ನನ್ ಪಾಟ್ ನಾನು ಇರ್ತೀನಿ ಅಂತಾನೆ ನಾವ್ ಇರ್ತೀವಿ. ಎಲ್ಲೊಂದ್ ಕಡೆ ನಾವು ಆ ಒಂದು ರಿಯಾಲಿಟಿನ ಎದುರಿಸಕ್ ನಾವು ಹೋಗೋದಿಲ್ಲ.
ಆನಂತರ ಸೋಷಿಯಲ್ ಕಮಿಟ್ಮೆಂಟ್ ಅಂತೇಳಿ ನನಗೆ ನೆನಪಿದ್ದ ಮಟ್ಟಿಗೆ ವರ್ಷಕ್ಕೆ ಸುಮಾರು ಹತ್ತತ್ರ ನಾಲ್ಕುನೂರು ಆಪರೇಷನ್ಸ್ ಫ್ರೀಯಾಗಿ ಮಾಡ್ತಾ ಇದ್ರು, ಆಪರೇಷನ್ ಫ್ರೀಯಾಗಿ ಮಾಡೋದು.
ನಮ್ಮ ಆಸ್ಪತ್ರೆ ಹೆಸರು ಧೀ ಆಸ್ಪತ್ರೆ ಅಂತ. ಧೀ ಅನ್ನೋದು ಗಾಯತ್ರಿ ಮಂತ್ರದಿಂದ ಬಂದಿದೆ, ಧಿಯೋ ಯೋನ ಪ್ರಚೋದಯಾತ್ ಅಂತ. ಅದರ ಅರ್ಥ ಈಗ ತಾನೇ ಗುರುಗಳು ಗುರುರಾಜ್ ಕರ್ಜಗಿ ಅವರು ಎಕ್ಸ್ಪ್ಲೇನ್ ಮಾಡಿದ್ರು, ಧೀ ಅನ್ನೋದು ದೇಹ, ಮನಸ್ಸು ಮತ್ತು ಆತ್ಮಗಳ ಸಮ್ಮಿಲನ ಅಂತ. ನಮ್ದು ಟ್ಯಾಗ್ ಲೈನ್ ಏನಂದ್ರೆ ಹೆಲ್ತಿಯರ್, ಹ್ಯಾಪಿಯರ್ ಅಂಡ್ ಟುಗೆದರ್. ಹಂಗಂತಂದ್ರೆ ಮತ್ತಷ್ಟು ಆರೋಗ್ಯ, ಮತ್ತಷ್ಟು ಸಂತೋಷ, ಎಲ್ಲರ ಜೊತೆಗೂಡಿ. ಯಾಕೆ ಅಂತಂತಂದ್ರೆ ಈ ಹೆಲ್ತ್ ಅನ್ನೋದು, ಒಳ್ಳೆ ಆರೋಗ್ಯ ಅನ್ನೋದು is not absence of disease. ಕಾಯಿಲೆ ಇಲ್ಲ ಅಂತಂದ್ರೆ ಒಳ್ಳೆ ಆರೋಗ್ಯ ಇದೆ ಅಂತಲ್ಲ. ಬಟ್ ಒಳ್ಳೆ ಆರೋಗ್ಯ ಇರ್ಬೇಕಂತಂದ್ರೆ ನಮ್ಮ ಮನಸ್ಸು, ದೇಹ ಮತ್ತು ಆತ್ಮಗಳ ಸಮ್ಮಿಲನ ಆಗ್ಬೇಕು. ಅದು ಯಾವಾಗ ಆಗತ್ತೆ ಅಂತಂದ್ರೆ, ಸೊ ನಾವೆಲ್ಲರೂ ಒಡಗೂಡಿ ಎಲ್ಲ ಒಬ್ರಿಗೊಬ್ರು ಸಪೋರ್ಟ್ ತಗೊಂಡು ಎಲ್ಲ ಒಬ್ರನ್ನೊಬ್ರನ್ನ ನೋಡ್ಕೊಂಡು ಇದು ಮಾಡಿದ್ರೆ ಮಾತ್ರ ಬರುತ್ತೆ. ಬರೀ ನಮ್ಮ ಹತ್ರ ಹಣ ಇದೆ, ನಮ್ಮ ಹತ್ರ ಒಳ್ಳೆ ಆರೋಗ್ಯ ಇದೆ ಅಂದ್ರೆ ನಾವು ಸಂತೋಷ ಪಡಕ್ಕಾಗಲ್ಲ. Happiness is a different question which requires health, which requires mind, body and soul for an unison. So ಈ ಈ ಉದ್ದೇಶದಿಂದ ಆ ಧೀ ಆಸ್ಪತ್ರೆ ಸ್ಟಾರ್ಟ್ ಮಾಡಿ. ಇದರ ಉದ್ದೇಶ ಏನಂತಂದ್ರೆ ಕಾಯಿಲೆಗಳನ್ನ ಟ್ರೀಟ್ಮೆಂಟ್ ಮಾಡೋದಲ್ಲ ಮಾತ್ರ ಅಲ್ಲ ಈ ಉದ್ದೇಶ, ಇದ್ರ ಉದ್ದೇಶ ಕಾಯಿಲೆ ಬರದೇ ಇರೋಂತ ಮಾಡೋದು. ಅದಕ್ಕೆ ನಾವೇನ್ ಮಾಡ್ತಾ ಇದೀವಿ ಅಂತಂತಂದ್ರೆ ಇಡೀ ಜನಾಂಗಕ್ಕೆ, ಕಮ್ಯುನಿಟಿಗೆ, ಇವಾಗ ಇಲ್ಲಿ ನೋಡ್ಬೋದು, ಈಗಾಗ್ಲೇ ಐದಾರು ತಿಂಗಳಿಂದ ಇದೀವಿ. ಅಷ್ಟ್ ಇಷ್ಟರಲ್ಲೇ ಸುಮಾರು ಸಾವಿರ ಜನಕ್ಕಿಂತ ಹೆಚ್ಚಿಗೆ ನಾವು ಸಿ ಪಿ ಆರ್ ಟ್ರೈನಿಂಗ್ ಕೊಟ್ಟಿದ್ದೀವಿ. ಇಲ್ಲಿ ಸ್ಕೂಲಲ್ಲಿ ಹೋಗಿ ಮಕ್ಕಳಿಗೆ ಸಿ ಪಿ ಆರ್ ಟ್ರೈನಿಂಗ್ ಕೊಟ್ಟಿದ್ದೀವಿ. ಆ, ಈ ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ ಅಪಾರ್ಟ್ಮೆಂಟಲ್ಲಿ ಹೋಗಿ ಎಲ್ಲರಿಗೂ B L S C P R training ಕೊಟ್ಟಿದ್ದೀವಿ. ಅವ್ರಿಗೆಲ್ಲ ಹೇಗೆ ಅವರ ಆರೋಗ್ಯನ ಅವರೇ ಹೇಗೆ ಕಾಪಾಡ್ಕೊಡ್ಬೇಕು, ಅವ್ರು ಎಲ್ಲರೂ ಒಡಗೂಡಿ ಹೇಗೆ ನಾವು ಒಳ್ಳೆ ಆರೋಗ್ಯನ ತಲುಪ್ಬೋದು ಅಂತ ಹೇಳ್ಕೊಡ್ತಾ ಇದ್ದೀವಿ. ಸೊ ಇದು ಧೀ ಆಸ್ಪತ್ರೆಯ ಧ್ಯೇಯ ಏನಂತಂದ್ರೆ ಕಾಯಿಲೆ ಬರೋದ್ ಬೇಡ, ಬಂದ್ರೆ ಇಲ್ಲಿ ಬಂದು ಎಲ್ಲರೂ ಚೆನ್ನಾಗಿ ಹೋಗ್ಬೇಕು ಅನ್ನೋದು.